ಎಲ್ಲರಿಗೂ ನಮಸ್ಕಾರ. ನಮ್ಮ We Make Positive ಚಾನೆಲ್ನಲ್ಲಿ ನಿನ್ನೆಯ ದಿನ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಭಾಗ 9ರಲ್ಲಿ ಶ್ರೀರಾಮಕೃಷ್ಣರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳುತ್ತಾ ಬಂದಿದ್ದೇವೆ. ಈ ಸಂಚಿಕೆಯಲ್ಲಿ ಅವರ ಮತ್ತು ಶಾರದಾದೇವಿಯವರ ವೈವಾಹಿಕ ಜೀವನದ ಬಗ್ಗೆ ಭಾಗ 09ರಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಯಾರಾದರೂ ಹಿಂದಿನ ಸಂಚಿಕೆಯನ್ನು ನೋಡದಿದ್ದಲ್ಲಿ ಅದನ್ನು ನೋಡಿ ಎಂದು ಹೇಳುತ್ತಾ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದೇ ಸಮಯದಲ್ಲಿ ತೋತಾಪುರಿ ಎಂಬ ಅದ್ವೈತ ಸನ್ಯಾಸಿ ದಕ್ಷಿಣೇಶ್ವರಕ್ಕೆ ಬಂದರು. ಆತ ಶ್ರೀರಾಮಕೃಷ್ಣರನ್ನು ನೋಡಿದರು. ಅದ್ವೈತ ಸಾಧನೆಗೆ ಇವರು ತಕ್ಕ ಶಿಷ್ಯರಂತೆ ಕಂಡರು. ನಾನು ಅದ್ವೈತ ಸಾಧನೆಯನ್ನು ಬೋಧಿಸುತ್ತೇನೆ, ನೀನು ಸ್ವೀಕರಿಸುವೆಯೋ ಎಂದು ತೋತಾಪುರಿ ಕೇಳಿದರು. ಶ್ರೀರಾಮಕೃಷ್ಣರು ತಮಗೆ ಏನೂ ಗೊತ್ತಿಲ್ಲವೆಂದು, ತಾವು ತಮ್ಮ ತಾಯಿಯನ್ನು ಕೇಳಿ ಬರುತ್ತೇನೆಂದು ಗರ್ಭಗುಡಿಗೆ ಹೋಗಿ ಜಗನ್ಮಾತೆಯನ್ನು ಕೇಳಿದರು. ದೇವಿ, ನೀನು ಅದ್ವೈತ ಸಾಧನೆಯನ್ನು ಕೈಗೊಳ್ಳುವುದಕ್ಕಾಗಿಯೇ ನಾನು ಅವನನ್ನು ಇಲ್ಲಿಗೆ ಕರೆತಂದಿರುವುದು ಎಂದು ಹೇಳಿದಂತಾಯಿತು. ಅದ್ವೈತ ಸಾಧನೆಗೆ ಶ್ರೀರಾಮಕೃಷ್ಣರು ಒಪ್ಪಿಕೊಂಡರು. ವೇದಾಂತ ಸನ್ಯಾಸಿಯಾದ ತೋತಾಪುರಿ ಪ್ರಪಂಚವನ್ನು ಮಿಥ್ಯೆ ಎಂದು ನೋಡುತ್ತಿದ್ದರು. 40 ವರ್ಷಗಳ ಕಾಲ ಅದ್ವೈತ ಸಾಧನೆಯನ್ನು ಬೋಧಿಸಿದ್ದರು. ಶ್ರೀರಾಮಕೃಷ್ಣರು ಬಹಳ ಅಲ್ಪಕಾಲದಲ್ಲೇ ನಿರ್ವಿಕಲ್ಪ ಸಮಾಧಿಯಲ್ಲಿ ಸ್ಥಿತರಾದರು. ದೇಹ ನಿಶ್ಚಲ ಶಿಲಾವಿಗ್ರಹದಂತಾಯಿತು. ತೋತಾಪುರಿದೆ ಆಶ್ಚರ್ಯ. ಯಾವುದಕ್ಕೆ ತನಗೆ ಹಲವಾರು ವರ್ಷಗಳು ಹಿಡಿಯಿತೋ ಅದನ್ನು ಶಿಷ್ಯ ಕೆಲವೇ ಗಂಟೆಗಳಲ್ಲಿ ಸಾಧಿಸಿದನು. ಕೆಲವು ದಿನಗಳು ಶ್ರೀರಾಮಕೃಷ್ಣರು ಆ ಸ್ಥಿತಿಯಲ್ಲಿದ್ದ ಮೇಲೆ ತೋತಾಪುರಿ ಶ್ರೀರಾಮಕೃಷ್ಣರ ಮನಸ್ಸನ್ನು ಪ್ರಪಂಚದ ಕಡೆ ತಂದರು. ಆತ ಎಲ್ಲಿಯೂ 3 ದಿನಗಳಿಗಿಂತ ಹೆಚ್ಚು ಇದ್ದವರಲ್ಲ. ದಕ್ಷಿಣೇಶ್ವರದಲ್ಲಿ ತನ್ನ ಶಿಷ್ಯನ ಬಳಿ 11 ತಿಂಗಳುಗಳ ಕಾಲ ಕಳೆದು ವೇದಾಂತ ಅದ್ವೈತ ತತ್ವಗಳನ್ನು ಶಿಷ್ಯನಿಗೆ ಬೋಧಿಸಿದರು. ಕೆಲವು ಕಾಲವಾದ ಮೇಲೆ ಅವರು ಕೈಹಿಡಿದ ಧರ್ಮಪತ್ನಿಯನ್ನು ಶ್ರೀ ಶಾರದಾದೇವಿಯವರು ದಕ್ಷಿಣೇಶ್ವರಕ್ಕೆ ಪತಿಯನ್ನು ನೋಡಲು ಬಂದರು. ಆಗ ಅವರಿಗೆ 16 ವರ್ಷಗಳಾಗಿದ್ದವು. ಶ್ರೀರಾಮಕೃಷ್ಣರು ಅವರನ್ನು ಆದರದಿಂದ ಬರಮಾಡಿಕೊಂಡರು. ತಾವು ಎಲ್ಲರಲ್ಲಿಯೂ ಜಗನ್ಮಾತೆಯನ್ನು ನೋಡುತ್ತಿರುವುದರಿಂದ ತಮ್ಮ ಸತಿಯೊಡನೆ ದೈಹಿಕ ಸಂಪರ್ಕವನ್ನು ಇಟ್ಟುಕೊಳ್ಳಲು ಸಾಧ್ಯವಿಲ್ಲವೆಂದರು. ಆದರೆ ಕೈಹಿಡಿದ ಸತಿಗೆ ಗಂಡನ ಮೇಲೆ ಒಂದು ಅಧಿಕಾರವಿದೆ. ಆಧ್ಯಾತ್ಮಿಕ ಜೀವನವನ್ನು ನೀನು ಇಚ್ಛಿಸಿದರೆ ಅದಕ್ಕೆ ಸಹಾಯಕನಾಗುವೆ. ನಿನಗೆ ಲೌಕಿಕದ ಕಡೆ ಮನಸ್ಸಿದ್ದರೆ ಅದರ ಕಡೆಗೂ ವಾಲುವುದಕ್ಕೆ ಸಿದ್ಧನಿರುವೆ. ನಿನಗೆ ಯಾವುದು ಬೇಕು ಕೇಳು ಎಂದರು. ಶ್ರೀರಾಮಕೃಷ್ಣರನ್ನು ಅವರ ಅವಧೂತ ವ್ಯಕ್ತಿಗಳ ಗುಂಪಿಗೆ ಸೇರಿಸುವುದು ಬಿಡುವುದು ಶಾರದಾದೇವಿಯವರ ಕೈಯಲ್ಲಿತ್ತು. ಅವರು ಮರುಮಾತಿಲ್ಲದೆ, ನಾನೇಕೆ ನಿಮ್ಮ ಧರ್ಮಜೀವನಕ್ಕೆ ಅಡ್ಡಬರಲಿ, ನಿಮ್ಮಂತೆ ನನ್ನನ್ನೂ ದೇವಿಯ ದಾಸಿಯನ್ನಾಗಿ ಮಾಡಿ ಎಂದು ಕೇಳಿಕೊಂಡರು. ಶ್ರೀ ಶಾರದಾದೇವಿ ಕೈಹಿಡಿದ ಹೆಂಡತಿಯಾಗಿ ಬಂದರು. ಶಿಷ್ಯರಲ್ಲಿ ಪ್ರಥಮರಾದರು. ಶ್ರೀರಾಮಕೃಷ್ಣರು ತಾವು ಕೈಹಿಡಿದ ಸತಿಯನ್ನು ಮೆಟ್ಟಲು ಮೆಟ್ಟಲಾಗಿ ಚರಮ ಗುರಿಯವರೆಗೆ ಒಯ್ದರು.
ಒಂದು ದಿನ ದೇವಿಯ ಪೀಠದ ಮೇಲೆ ಶ್ರೀ ಶಾರದಾದೇವಿಯನ್ನೇ ಕೂಡಿಸಿ ಪೂಜೆ ಮಾಡಿದರು. ಪುಷ್ಪಾಂಜಲಿಯನ್ನು ಅರ್ಪಿಸಿ ತಮ್ಮ ತಪೋಫಲವನ್ನೆಲ್ಲ ಅರ್ಪಿಸಿದರು. ಇದಾದ ಮೇಲೆ ಅವರು ಇನ್ನು ಯಾವ ಸಾಧನೆಯನ್ನೂ ಮಾಡಲಿಲ್ಲ. ಶ್ರೀರಾಮಕೃಷ್ಣರ ಜೀವನ ಆಧ್ಯಾತ್ಮಿಕ ಘಟನಾವಳಿಗಳ ಸುಂಟರಗಾಳಿಯಂತೆ. ಒಂದು ಸಾಧನೆಯಾದ ಮೇಲೆ ಮತ್ತೊಂದು ಸಾಧನೆ. ಒಂದು ಭಾವದ ಮೂಲಕ ದೇವರನ್ನು ಕಂಡೊಡನೆಯೇ ಬೇರೊಂದು ಭಾವದ ಮೂಲಕ ನೋಡುವುದು. ಒಂದು ತತ್ವದೃಷ್ಟಿಕೋನದಿಂದ ನೋಡಿದ ಮೇಲೆ ಮತ್ತೊಂದು ತತ್ವದೃಷ್ಟಿಯಿಂದ ನೋಡುವುದು. ಹಿಂದೂ ಧರ್ಮದ ಸಾಧನೆಗಳಾದ ಮೇಲೆ ಇಸ್ಲಾಂ ಮತ್ತು ಕ್ರೈಸ್ತ ಸಾಧನೆಗಳನ್ನು ಕೈಗೊಳ್ಳುವುದು. ಹೀಗೆ ಅವರು ಮುಂದುವರೆದರು. ಅವರಿಗೆ ಸವಿಕಲ್ಪ ನಿರ್ವಿಕಲ್ಪ ಸಮಾಧಿಗಳು ಮೇಲಿನ ಮೆಟ್ಟಿಲಿನಿಂದ ಕೆಳಗಿನ ಮೆಟ್ಟಿಲಿಗೆ ಇಳಿದು ಬಂದು ಹೋಗುವಷ್ಟು ಸರಾಗವಾಗಿತ್ತು. ದೇವರನ್ನು ಸಾಕಾರವಾಗಲಿ, ನಿರಾಕಾರವಾಗಲಿ, ನಿರ್ಗುಣವಾಗಲಿ, ಸಗುಣವಾಗಲಿ ಯಾವ ದೃಷ್ಟಿಯಿಂದ ಬೇಕಾದರೂ ಅನುಭವಿಸಬಲ್ಲವರಾಗಿದ್ದರು. ದೇಶಕಾಲ ನಿಮಿತ್ತಾತೀತವಾದ ಸ್ಥಿತಿಗೂ ಕಣ್ಣು ಮಿಟ್ಟಿಕುಸುವುದರಲ್ಲಿ ಹಾರಿ ಹೋಗಬಲ್ಲವರಾಗಿದ್ದರು. ಶ್ರೀರಾಮಕೃಷ್ಣರ ಜೀವನ ಸಹಸ್ರದಳದ ಪದ್ಮದಂತೆ ದಕ್ಷಿಣೇಶ್ವರದಲ್ಲಿ ವಿಕಾಸವಾಯಿತು. ಅದರ ಪರಾಗ ದಿಕ್ಕುದಿಕ್ಕಿಗೂ ಹರಡಿತು. ಆಧ್ಯಾತ್ಮಿಕ ಪಿಪಾಸುಗಳು ಹಲವು ಕಡೆಗಳಿಂದ ಬಂದರು. ದುಂಬಿಗಳು ಮಕರಂದವನ್ನು ಹೀರುವುದಕ್ಕೆ ಹೇಗೆ ಬರುವುವೋ ಹಾಗೆ ಹಲವು ಕಡೆಗಳಿಂದ ಪಿಪಾಸುಗಳು ಬಂದರು. ಬಂದವರಲ್ಲಿ ಹಲವು ಬಗೆಯ ಜನರಿದ್ದರು. ಕಲ್ಕತ್ತೆಯ ಮಹಾವಿದ್ವಾಂಸ ವರ್ಗಕ್ಕೆ ಸೇರಿದವರಿದ್ದರು, ಏನೂ ಅರಿಯದ ಪಾಮರರಿದ್ದರು. ಸಾವಿರಾರು ಸಭಿಕರನ್ನು ಮುಗ್ಧರನ್ನಾಗಿ ಮಾಡಬಲ್ಲಂತಹ ಮಹಾವಾಗ್ಮಿಗಳಿದ್ದರು. ಕೇಳಿದ ಎದೆಯನ್ನು ಹಿಂಡಿ ಕಣ್ಣಲ್ಲಿ ನೀರನ್ನು ತರುವಂತೆ ಹಾಡಬಲ್ಲ ಗೌರಿಶಂಕರರಿದ್ದರು. ವಂಗ ಸಾಹಿತ್ಯ ಪ್ರಪಂಚದಲ್ಲಿ ಅಮರ ಕೀರ್ತಿ ಪಡೆದವರಿದ್ದರು. ಪುಣ್ಯಾತ್ಮರಿದ್ದರು. ನಾನು ಮಾಡದ ಪಾಪವೇ ಇಲ್ಲ. ಕುಡಿತ ಸಾರಾಯಿ ಬುಡ್ಡಿಯನ್ನು ಒಂದರ ಮೇಲೆ ಒಂದು ಇಟ್ಟರೆ ಅದು ಗೌರಿಶಂಕರ ಶಿಖರವನ್ನು ಮೀರುವುದು ಎಂಬುವಂಥವರಿದ್ದರು. ದೇವರ ಸಾಕಾರದಲ್ಲಿ ನಂಬುವವರಿದ್ದರು, ನಿರಾಕಾರದಲ್ಲಿ ನಂಬುವವರಿದ್ದರು, ದೇವರನ್ನು ನಂಬದವರಿದ್ದರು. ಹಿಂದೂಗಳಿದ್ದರು, ಕ್ರೈಸ್ತರಿದ್ದರು, ಮಹಮ್ಮದೀಯರಿದ್ದರು, ಪುರುಷರಿದ್ದರು, ಸ್ತ್ರೀಯರಿದ್ದರು, ಬಾಲಕರಿದ್ದರು. ಶ್ರೀರಾಮಕೃಷ್ಣರೆಡೆಗೆ ಬಂದ ಮಹಾಯಾತ್ರಿಕರ ತಂಡದಲ್ಲಿ ನರೇಂದ್ರನೊಬ್ಬ. ಪಾಶ್ಚಾತ್ಯ ವಿಜ್ಞಾನ, ತತ್ವ, ಸಾಹಿತ್ಯ ಮುಂತಾದವುಗಳನ್ನು ಹೀರಿ ತನ್ನ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡ ವ್ಯಕ್ತಿ ನರೇಂದ್ರ. ಯಾವುದನ್ನೂ ಬಡಪೆಟ್ಟಿಗೆ ನಂಬದವನು. ದೇವರ ಅನುಭವವನ್ನು ಕೊಟ್ಟರೂ ಇದೇನೋ ಮನೋವಿಕಾರವೋ ಎಂದು ಅನುಮಾನಿಸುವವರು. ಪ್ರಚಂಡ ವಿದ್ಯಾಬುದ್ಧಿ ಯೌವನಗಳಿಂದ ಕೂಡಿದ ನರೇಂದ್ರ ಬಾಯಾರಿ ಶ್ರೀರಾಮಕೃಷ್ಣರೆಂಬ ಅಮೃತ ಸರೋವರಕ್ಕೆ ನೀರನ್ನು ಕುಡಿಯಲು ಬರುವುದನ್ನು ನೋಡುತ್ತೇವೆ. ಇದು ಶ್ರೀರಾಮಕೃಷ್ಣರು ಮತ್ತು ಶಾರದಾದೇವಿಯವರ ವೈವಾಹಿಕ ಜೀವನದ ಬಗ್ಗೆ ಹಾಗೂ ಅವರ ಅಪಾರವಾದ ಸಾಧನೆ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಭಾಗದಲ್ಲಿ ಯುವಕ ನರೇಂದ್ರನಾಥ ದತ್ತ ಸ್ವಾಮಿ ವಿವೇಕಾನಂದರ ಗುರುದರ್ಶನದ ಬಗ್ಗೆ ತಿಳಿದುಕೊಳ್ಳೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ We Make Positive channel subscribe, like, share ಮಾಡುವುದರ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ ಎಂದು ಕೇಳುತ್ತಾ ಧನ್ಯವಾದಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನಮಸ್ತೆ.